ಕೇಳ್ಬೋದು ನೀವು. ಹಾಗೆ ಏನಾದ್ರು ಟೈಮ್ ಪಾಸ್ ಮಾಡಂಗಿದ್ರೆ ಮಾಡ್ಬೋದು, ಇಲ್ಲ ಯೋಗ ಇದಾವೆ ಅಥವಾ ಹುಷಾರಾಗಿ ಆಡಿ ಗೈಸ್. ಬೋಟಿಂಗ್ ಹೋಗ್ಬೇಕಂತಂದ್ರೆ ನೀವು ಗೊತ್ತಲ್ಲ, ಈ ವಿಡಿಯೋ ಸ್ವಲ್ಪ ಚೆನ್ನಾಗಿ ಓಡಿಸ್ರಿ. ನನಗೆ ಫೋನ್ ಮೇಲೆ ಈಗ ಟೈಮ್ ಇಲ್ಲ, ಬಿಡೋದು ಜಲ್ದಿ ಜಲ್ದಿ. ತೋಳನ ಕೇರಿದ ಲೋಗೋ ಅಥವಾ ಏನಂತ.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ.
ಈಗ ಎಲ್ಲಿ ಹೋಗ್ತೀವಿ ಅಂತಪ್ಪ ಅಂತಂದ್ರೆ ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಈಗ ವೆದರ್ ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು ನೀವು. ವೆದರ್ ತುಂಬಾನೇ ಚೆನ್ನಾಗಿ ಕಾಣ್ತಿದೆ. ಮುಂಜಾನೆ ಈ ಟೈಮ್ 6:30, ಅದಕ್ಕೋಸ್ಕರ ಒಂದು ಒಳ್ಳೆ ಪ್ಲೇಸ್ ಹೋಗ್ತಿದೀವಿ, ನೀವು ನೋಡ್ಬೋದು. ಒಂದ್ ನಿಮಿಷ ತಡಿ ಗೈಸ್, ನಮ್ಮ ಫ್ರೆಂಡ್ ಒಬ್ಬ ಬರ್ತಂದಿದ್ದಾನೆ, ಅವನಿಗೋಸ್ಕರ ವೇಟಿಂಗ್. ಹಾ, ಬಂದ್ ನೋಡಿ ಗೈಸ್, ಈಗ ಜಸ್ಟ್ ಈಗ ಬಂದ್ ನೋಡಿ ಗೈಸ್. ಅವ್ನು 5:30 ಬರ್ತನಂತಂದ, ಈಗ 6:30 ಐದು ಈಗ ಬಂದ ನೋಡಿ ಗೈಸ್ ಅವ್ನು.
Hi guys.
ಬಂದ್ ನೋಡಿ ಗೈಸ್, ಏನಪ್ಪ ನಮ್ ದೋಸ್ತ ಗೈಸ್. ನೋಡಿ ಗೈಸ್, ಈಗ ಸೈಕಲ್ ತನಕ ಬರ್ತಿದ್ದೀನಿ, ಆದ್ರೆ ಇದೇನೋ ಸ್ಕ್ಯಾನ್ ಬೇಕಂತ ಗೈಸ್, ಇದು ಸ್ಕ್ಯಾನ್ ಕಾರ್ಡ್ ಮಾಡಕಂತೆ, ಏನೋ ಗೊತ್ತಾಗ್ತಿಲ್ಲ. ಈ ಸ್ಕ್ಯಾನ್ ಎಲ್ಲಿ ಸಿಗುತ್ತೆ, ಈ ಸೈಕಲ್ ಯಾವ್ದು ನಾವು ತಗೊಂತೀವೋ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ ಗೈಸ್ ಸೈಕಲ್ ಎಲ್ಲ. ಬನ್ನಿ ಗೈಸ್, ಮತ್ತೆ ನಡ್ಕೊಂಡು ಹೋಗ್ಬೇಕೀಗ. ನೋಡಿ ಗೈಸ್, ಈಗ ನಾವು ಹೋಗ್ತಾ ಇದೀವಿ. ಇನ್ನ 5 ನಿಮಿಷದಲ್ಲಿ ರೀಚ್ ಆಗ್ಬೋದು. ತುಂಬಾ ದೂರ ಇದೆ ಗೈಸ್ ನಮ್ಮ ಇದರಿಂದ, ಜಾಗದಿಂದ. ಹೋಗ್ತಾ ಇದೀವಿ ಗೈಸ್, ನೋಡೋಣ. ಈ ವೆದರಿಗೂ ತುಂಬಾ ಚೆನ್ನಾಗತ್ತೆ ಅಂತಂದು ಹೋಗ್ತಾ ಇದೀವಿ. ನೋಡೋಣ ತಡಿ ಗೈಸ್, ಆಮೇಲೆ ಸಿಗ್ತೀವಿ ಗೈಸ್ ಒಮ್ಮೆಕ್ಲೆಲ್ಲಿ ಹೋದ್ ಕೂಡಲೇ.
ನೋಡಿ ಗೈಸ್, ಅಷ್ಟೊತ್ತು ನೋಡ್ಕೊಂಡ್ ಬಂದ್ವಿ. ಈಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ತೋಳನಕೆರೆ. ಈಗ ನೋಡಿ ರೀಚ್ ಆಗ್ತಾ ಇದೀವಿ. ಇದೆ ನೋಡಿ ಗೈಸ್. ನೋಡಿ ಗೈಸ್, ಅಲ್ಲಿ ಬೋರ್ಡ್ ಕಾಣ್ತಾ ಇದೆಯಲ್ಲ.
ನೋಡಿ ಗೈಸ್, ಈ ತನ ರೀಚ್ ಆದ್ವಿ. ಈಗ ನೋಡಿ ಬನ್ನಿ ಗೈಸ್, ಏನೋ ತೋರಿಸ್ತೀನಿ ನಿಮಗೆ ಏನೇನಿದೆ ಅಂತ. ನೋಡಿ ಗೈಸ್, ನೀರು ತುಂಬಾ ಹೆಂಗಿದಾವ ಅಲ್ಲಿ. ಹಿಂಗ ಹೋಮ, ಹಿಂಗ ಹಿಂಗ ಗೈಸ್, ಎಲ್ಲ ಪ್ಲೇಸ್ ತೋರಿಸಿ ತಡಿ ಗೈಸ್ ನಿಮಗೆ. ಎಲ್ಲ A to Z ತೋರಿಸ್ತೀವಿ ಗೈಸ್ ನಿಮಗೆ. ತೋರಿಸಿ, ತೋರಿಸಿ. ನೋಡಿ ಗೈಸ್, ಅದೇನಪ್ಪ ಅಂತ ಕೇಳ್ಬೋದು ನೀವು. ಹಾಗೆ ಏನಾದ್ರು ಟೈಮ್ ಪಾಸ್ ಮಾಡಂಗಿದ್ರೆ ಮಾಡ್ಬೋದು, ಇಲ್ಲ ಯೋಗ ಅಥವಾ ಜಿಮ್ ನೀವು ತಂದು ಮಾಡ್ಕೋಬೋದು, ಇಲ್ಲ ಎಕ್ಸರ್ಸೈಸ್ ಮಾಡ್ಕೋಬೋದು. ಪ್ಲೇಸ್ ಮ್ಯಾಲ ತೋರ್ಸು. ನೋಡಿ ಗೈಸ್, ಇದು ವ್ಯೂ ಪ್ಲೇಸ್, ಮ್ಯಾಲ ಹೋಗು ತೋರಿಸ್ಬೋದು. ಟ್ರೈ ಮಾಡ್ತೀವಿ ಗೈಸ್ ಹತ್ತಕ್ಕೆ. ನೋಡೋಣ, ಇನ್ನು ಎಲ್ಲಿದೆ ಗೊತ್ತಾಗ್ತಿಲ್ಲ ಅದು. ನೋಡಿ ಗೈಸ್, ಇಲ್ಲೆಲ್ಲ ಎಲ್ಲ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಟ್ರೈ ಮಾಡ್ತೀವಿ ಗೈಸ್ ಹತ್ತಕ್ಕೆ. ಅಲ್ಲಿ ಮೋಸ್ಟ್ಲಿ ಜಾಗ ಇದ್ದಂಗೆ ಇದೆ, ನೋಡ್ತೀವಿ ತಡಿ ಗೈಸ್ ಒಂದು ನಿಮಿಷ. ಈಗ ಇದೆ ನೋಡಿ ಗೈಸ್. ಈಗ ಹಂಗೆ ಮುಂದೆ ಬರ್ತಾ ಇದ್ರೆ ಇಲ್ಲಿ ಸಣ್ಣ ಮಕ್ಕಳು ಆಟ ಆಡ್ಬೋದು ಗೈಸ್. ಇಲ್ಲಿ ಸಣ್ಣ ಮಕ್ಕಳು ಆಟ ಆಡ್ಬೋದು ಗೈಸ್. ಇಲ್ಲಿ ತುಂಬಾ ಆಟಗಳಿದಾವೆ, ಹುಷಾರಾಗಿ ಆಡಿ ಗೈಸ್. ಅಲ್ಲಿ ತೋರ್ಸ್ಲಿ ನೋಡಿ ಗೈಸ್, ಸಣ್ಣ ಮಕ್ಕಳು ಆಡೋದು ಹೆಂಗೆಲ್ಲ. ಎಲ್ಲರೂ ಬರ್ತಾರೆ ಗೈಸ್ ಇಲ್ಲಿ ಸಂಡೇ. ನಾವು ಕೂಡ ಈ ಸಂಡೇನೇ ಬಂದಿದ್ದೀವಿ. ಆದರೆ ಬೆಳಿಗ್ಗೆ ಬಂದ್ರೆ ಅಷ್ಟೇ ಗೈಸ್ ಇಲ್ಲಿ ಫ್ರೀ. ನೀವು ಮಧ್ಯಾಹ್ನ ಬಂತಂದ್ರೆ ಪ್ರೈಸ್ ಇರುತ್ತೆ ಗೈಸ್, ಅದಕ್ಕೂ ಫೀ ಇರುತ್ತೆ. ಫೀ ಕಟ್ಬಿಟ್ಟು ಬರ್ಬೇಕಾಗುತ್ತೆ. ನೋಡಿ ಗೈಸ್, ನೋಡಿ ಗೈಸ್, ಇಲ್ಲಿ ನೀರು ಎಷ್ಟು ಆಳ ಇದೆ ಅಂದ್ರೆ ಇದು. ಅಲ್ಲಿ ನಿಮಗೆ ಇನ್ನೊಂದು ತೋರಿಸ್ತೀವಿ ಗೈಸ್ ಆಮೇಲೆ. ಆಮೇಲೆ ನೋಡೋಣ ಅಂತೇಳಿ ಗೈಸ್. ಇಲ್ಲಿ ನೋಡಿ ಗೈಸ್, ಸಣ್ಣ ಮಕ್ಳು ಎಲ್ಲರೂ ಆಡ್ತಿದಾರೆ ಇಲ್ಲಿ. ನಾವು ಆಡಕಂತಂದ್ರೆ ಬೈತಾರೆ ಗೈಸ್ ಅವ್ರು, ಬಿಡೋದಿಲ್ಲ, ವಯಸ್ಸಾಗಿದೆ ಅದು ಇದು ಅಂತಂದು. ಅದಕ್ಕೋಸ್ಕರ ಹಾಗೆ ಸುಮ್ಮನೆ ನಡ್ಕೊಂತ ಹೋಗ್ಬೇಕು ನೋಡಿ ಗೈಸ್. ಇದು ಫುಟ್ಬಾಲ್ ಏರಿಯಾ ಗೈಸ್. ಹಾಗೆ ಸುಮ್ಮನೆ ಏನ್ ಬೇಕಾದ್ರೆ ಆಡ್ಬೋದು ನೀವು, ಫುಟ್ಬಾಲ್ ಅಂತಲ್ಲ, ಕ್ರಿಕೆಟ್ ಅಲ್ಲೇ ಒನ್ ಟಿಪ್ ಆಡ್ರಿ, ಏನು ಅನ್ನೋದಿಲ್ಲ. ಇದು ನಾವು ಆಡ್ಬೋದು ಅಂತ ಕೇಳಿದ್ವಿ ಗೈಸ್, ಅದಕ್ಕೂ ಬಿಡ್ಲಿಲ್ಲ ಅವರು. ಅದಕ್ಕೆ ಈಗ ಸುಮ್ಮನೆ ಹಂಗ ಹೋಗ್ತಿದ್ದೆ ಗೈಸ್, ಹಂಗ ಸುಮ್ಮನೆ ವಾಕ್ ಮಾಡ್ಬೇಕಂತ ಬಂದಿದ್ದೀವಿ. ಹಾಗೆ ವಾಕ್ ಮಾಡ್ಕೊಂತ ಇದೀವಿ ನೋಡಿ ಗೈಸ್.
ಈಗ ನೀನು
ಈಗ ಅಷ್ಟೇ ಬಂದ್ ಮಾಡಿಲ್ಲ, ಅವಾಗ ಅವೆಲ್ಲ ಬಂದವಿಲ್ಲ ಅವಾಗ. ನೋಡಿ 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 ಗೈಸ್, ಬರೇ ಇದೆ ನೋಡಿ ಗೈಸ್. ಒಂದು ಕ್ಯಾಮ್ರಾ ಬಂದ್ ಮಾಡ್ಬಿಡ್ತಾನೆ ಗೈಸ್ ಅವನು. ಇದು ನೋಡಿ ಗೈಸ್, ಒಂಥರ ಕೂತ್ಕೊಂಡು ಆರಾಮ್ ನೀವು ರೆಸ್ಟ್ ಮಾಡ್ಬೋದು. ಈ ತೋಳನಕೆರೆ ತುಂಬಾ ದೊಡ್ಡದಿದೆ ಗೈಸ್, ಎಷ್ಟೋ ಕಿಲೋಮೀಟರ್ ಕೂಡ ಇದೆ ಗೈಸ್. ಬನ್ನಿ ಗೈಸ್, ಇಲ್ಲಿ ವ್ಯೂ ತೋರಿಸ್ತೀನಿ ನಿಮಗೆ, ತೋಳಂಕೆರೆ ವ್ಯೂ ತೋರಿಸ್ತೀನಿ ಬನ್ನಿ ಗೈಸ್. ಇಲ್ಲೇ ನೋಡಿ ಗೈಸ್, ಇದು ಮಧ್ಯಾಹ್ನ ಸಿಗುತ್ತೆ ಗೈಸ್ ಇಲ್ಲಿ ಬೋಟಿಂದೆಲ್ಲ. ಆದ್ರೆ ಈಗ ಬೆಳಿಗ್ಗೆ ಬೈತಾರೆ ಗೈಸ್, ಹೋಗಲಿ ಅಂತಂದು. ನೋಡಿ ಗೈಸ್, ಬೋಟ್ 1 2 4 8 ಅಲ್ಲ 3 ಇದೆ ಗೈಸ್ ಬೋಟ್. ನೋಡ್ಬೋದು ಗೈಸ್ ನೀವು. ಒಳಗ ತನಕಂಡ್ರೆ ಇಲ್ಲ ಸೆಕ್ಯೂರಿಟಿ ನಿಂತಂಗ ಗೈಸ್, ನಿಮಗೆ ಬೈತಾನ ಅವನು. ನೋಡಿದ್ರಲ್ಲ ಗೈಸ್ ಎಷ್ಟು ವ್ಯೂ ಇದೆ. ಇಲ್ಲಿ ಒಂದು ಐಸ್ಲ್ಯಾಂಡ್ ಇದೆ, ಅಲ್ಲೊಂದು ಮೂರ್ ಇದೆ ಗೈಸ್, ಹಂಗೆ ಟ್ರಯಾಂಗಲ್ ಶೇಪ್ ನಲ್ಲಿ, ಟ್ರಯಾಂಗಲ್ ಶೇಪ್ ನಲ್ಲಿ ಅದ ನೋಡಿ ಗೈಸ್. ಇಲ್ಲಿ ಇದು ಕಾಣ್ತಿದೆ, ಜೂಮ್ ಮಾಡು ನೋಡಿ ಗೈಸ್ ಎಷ್ಟಿದೆ. ಇನ್ನ ತುಂಬಾ ದೊಡ್ಡದಿದೆ ಗೈಸ್, ಹಂಗೆಲ್ಲ ಹೋಗ್ಬೇಕು. ಈಗ ಹೆಂಗಿಂದ ಬಂದ್ವಿ, ಈ ಅಲ್ಲಿಂದ ಬಂದ್ವಿ ಗೈಸ್, ಹಿಂಗೆ ಹಿಂಗ ಬಂದು ಈಗ ಬಂದ್ ನೋಡಿ ಗೈಸ್. ಇದೆ ಇವು ಬೋಟ್ ನೋಡ್ರಿ ಗೈಸ್, ಒಂದು 10 ಜನ ಹೋಗ್ಬೋದು ಗೈಸ್ ಎಲ್ಲ ಒಂದು ಬೋಟ್ನಾಗೆ. ನಾವು ಕೂಡ ಬೋಟ್ನಾಗ ಹೋಗ್ಬೇಕಂತಂದ್ರೆ ನೀವು ಈಗ ವಿಡಿಯೋ ಸ್ವಲ್ಪ ಚೆನ್ನಾಗಿ ಓಡ್ಲಿ ಗೈಸ್. ಈಗ ಓಡಿದ್ರೆ ನಮಗೆ ಕೂಡ ಮೋಟಿವೇಶನ್ ಸಿಗುತ್ತೆ ವಿಡಿಯೋ ಮಾಡೋಕ್ಕೆ, ಹೌದಿಲ್ಲ ಫ್ರೆಂಡ್ಸ್?
ನೋಡ್ಬೋದು. ನಿಮಗೆ ಬೋಟಿಂದ ವ್ಯೂ ಎಲ್ಲ ತೋರಿಸ್ಬೇಕಂತಂದ್ರೆ ದಯವಿಟ್ಟು ಗೈಸ್ ಪ್ಲೀಸ್ ವ್ಯೂಸ್ ಲೈಕ್ ಎಲ್ಲ ಚೆನ್ನಾಗಿ ಮಾಡಲಿ, ಕಮೆಂಟ್ ಕೂಡ ಮಾಡಿರಿ. Hubballi ಯಲ್ಲಿ ಯಾರಿದ್ರೆ ಅವರೆಲ್ಲ ಕಮೆಂಟ್ ಮಾಡಿ. ಆಲ್ಮೋಸ್ಟ್ Hubballi ಯಲ್ಲಿ ಇದು ಫೇಮಸ್ ಇರ್ಬೋದು ಬೆಳಗ್ಗೆ ವಾಕಿಂಗ್ ಮಾಡೋಕ್ಕೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಬರ್ತಾರೆ ಗೈಸ್ ಇಲ್ಲಿ. ಸಣ್ಣ ಮಕ್ಳು ಇಲ್ಲಿಂದ ದೊಡ್ಡವರು ಸಣ್ಣ ಮಕ್ಳು ಎಲ್ಲರೂ ಬರ್ತಾರೆ ಗೈಸ್. ಆಲ್ಮೋಸ್ಟ್ ಟೈಮ್ ಪಾಸ್ ಅಂತಂದ್ರೆ ಮಸ್ತ್ ನೋಡಿ ಗೈಸ್ ಇದು. ಬೆಳಿಗ್ಗೆ ಬಂದವ್ರು ನೀವು ಎಲ್ಲಿ ಬೇಕಲ್ಲ ಹೋಗೋದ್ ಬದಲು ತೋಳನಕೆರೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಗೈಸ್. ಓಕೆನಾ? ಏನೋ 7:30 ಟೈಮು ಆದರೂ ಸುಮ್ಮನೆ ನಡ್ಕೊಂಡು ಹೋಗ್ತೀವಿ ನೋಡಿ ಗೈಸ್. ಇದೊಂದು ಯಾವ್ದೋ ಈ ಟೈಪ್ ಇದೆ ಇಲ್ಲಿ. ಜಾತ್ರೆ ಎಲ್ಲ ಸಿಗುತ್ತಲ್ಲ ಗೈಸ್, ಮ್ಯಾಲೆ ಕೆಳಗೆ ಹೋಗೋದು ಎಲ್ಲ ಇದೆ ಗೈಸ್. ಇಲ್ಲಿ ನೋಡಬಹುದು ಗೈಸ್, ಅದಾದ ಬೈಕಿಂದ ಇದು ಮ್ಯಾಲಿಂದ ವಿಮಾನ ನೋಡಿ ಗೈಸ್. ವಿಮಾನ ಮೊನ್ನೆ ಅಹಮದಾಬಾದ್ ಪ್ಲೇನ್ ಕ್ರಾಶ್ ಐತಲ್ಲ ಗೈಸ್. ತುಂಬಾ ಎಲ್ಲರಿಗೂ ಕಷ್ಟದ ಇದು ಗೈಸ್ ನ್ಯೂಸ್ ಅದು ಥರ ತುಂಬಾ ಬೇಜಾರಾಗುತ್ತೆ ಗೈಸ್. ಇದು ನೋಡಿ ಗೈಸ್, ಎಕ್ಸರ್ಸೈಸ್ ಮಾಡೋದು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಿದ್ದಾರೆ ಎಕ್ಸರ್ಸೈಸ್ ಅಲ್ಲಿ. ನಾವು ಹೋಗೋಣ ನಾವು ಇಲ್ಲಿ vlog ಮಾಡಕ್ ಬಂದಿದ್ವಿ, ಅದಕ್ಕೆ ಹೋಗ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಿದ್ದಾರೆ ನೋಡಿ ಗೈಸ್. ಸಣ್ಣ ಮಕ್ಳು ಮಾಡ್ತಿದ್ದಾರೆ, ದೊಡ್ಡವರು ಕೂಡ ಮಾಡ್ತಿದ್ದಾರೆ. ಎಕ್ಸರ್ಸೈಸ್ ಮಾಡಕ್ಕೆ ಏನ್ ಗೈಸ್, ಎಲ್ಲರೂ ಮಾಡ್ಬೋದಲ್ಲ, ಹೌದಿಲ್ಲ? ಈಗ ನಾವು ಒಂದು ರೌಂಡ್ ಸುತ್ತಾಡ್ಕೊಂಡು ನಿಮ್ಗೆಲ್ಲ ತೋರಿಸ್ಬೇಕಂತಂದು ಬಂದಿದೀವಿ. ನಾವು ಆಮೇಲೆ ಜಾಗ್ ಎಲ್ಲ ಮಾಡ್ಕೊಂಡು ಮತ್ತೆ ಹೋಗ್ಬೇಕು. ನೋಡಿ ಸಣ್ಣ ಮಕ್ಳು ಹೆಂಗ್ ಮಾಡ್ತಿದ್ದಾನೆ ಇವ್ ನೋಡಿ ಗೈಸ್, ಈತದಾನೆ ಇಲ್ಲಿ. ವಾವ್, ನೋಡಂತಡೆ ಗೈಸ್ ಹೆಂಗ್ ಮಾಡ್ತಾನೆ ಅಂತಂದು ನಿಮ್ಗೆ ಕೂಡ ತೋರಿಸ್ತೀವಿ. ಇದನ್ನ ಬೂಟ್ ಹಾಕೊಂಡು ಇಲ್ಲಿ ಕಾಲಿಡ್ತಾರೆ ಗೈಸ್. ವಾವ್, ಇಲ್ಲಿ ಅವ್ನು ತುಂಬಾ ಕಷ್ಟಪಟ್ಟು ಅವನು ಕೂಡ ಹತ್ತಿದ್ದಾನೆ ಗೈಸ್. ಈಗ ಹಂಗ ಬರೀ ಗೈಸ್ ಇಲ್ಲಿ ನೋಡಿ ಗೈಸ್, ನೋಡ್ಬೋದು ಇಲ್ಲೆಲ್ಲ ಮಸ್ತ್ ಇದೆ ಇಲ್ಲಿ ತಣ್ಣಗೆ. ನೀವು ಮಧ್ಯಾಹ್ನ ಬಂದ್ ಮಕ್ಕಂಡ್ರೆ ಇಲ್ಲಿ ನೀವು ಇನ್ನೊಂದ್ ದಿನನೇ ಎದ್ದೇಳೋದು. ಚೆನ್ನಾಗಿದೆ ಗೈಸ್. ಆದ್ರೂ ಕೂಡ ಇಲ್ಲಿ ಇದೇನು ಗೈಸ್, ಇದು ಬೋರ್ಡ್ ಇದೆ, ಏನು ಬರಿಬೋದಾ ಇದೇಂತ ಗೊತ್ತಾಗ್ತಿಲ್ಲ. ನೋಡ್ತಾರೆ ಗೈಸ್, ಏನ್ ಕಾಲ್ ಇಡೋದ ಏನ್ ಹತ್ತಕ್ ಗೊತ್ತಾಗಲ್ಲ ಸರ್. ಏನು ನೋಡಿ ಗೈಸ್, ನಮ್ಮ ಫ್ರೆಂಡ್ ಹತ್ತಿದ್ದಾನೆ ಇಲ್ಲಿ. ಇಲ್ಲಿ ಕೂಡ ಕುಂದ್ರಬೋದು ನೀವು. ಏ ಕುಂದ್ರದಲ್ಲ ಗೈಸ್, ಮೋಸ್ಟ್ಲಿ ಇದು ಏ ಐಟಮ್ಸ್ ಜಾಕೆಟ್ ಗೀಕೆಟ್ ಇದ್ರೆ ಇಡ್ಬೋದು. ನಾ ಕುಂದ್ರಗ ಅಂತ ಅನ್ಕೊಂಡಿದ್ದೆ, ಅದರ ಅಷ್ಟು ವೇಟ್ ತಡೆಯಲ್ಲ ಗೈಸ್. ತುಂಬಾ ತಣ್ಣಗಿದೆ ನೋಡಿ ಗೈಸ್, ನೀವು ವೆದರ್ ಎಷ್ಟು ತಣ್ಣಗಿದೆ. ಅದೇ ಗೈಸ್, ಅವರೇ ಬಂದಲ್ಲ, ಅದೇ ಎಕ್ಸರ್ಸೈಸ್ ಮಾಡೋದು. ಅಲ್ಲಿ ನೋಡಿ ಗೈಸ್, ಊಟದ್ದು ನೀವೇನೋ ನಾಷ್ಟಾ ಗೀಷ್ಟ ಮಾಡ ಅದೆಲ್ಲ ಮಧ್ಯಾಹ್ನ ಇರುತ್ತೆ ಗೈಸ್. ಇಲ್ಲ ಆಲ್ಮೋಸ್ಟ್ ತೋಳನಕೆರೆ ಇದ್ದೆ ಇದು ಐಸ್ ಕ್ರೀಮ್ ಸಣ್ಣ ಮಕ್ಳೆಲ್ಲ ತಿಂತಾರಲ್ಲ ಗೈಸ್, ಸಿಕ್ಕಿದೆ. ನೋಡಿ ಗೈಸ್, ಒಂದ್ ಹತ್ತಿದ್ದೀನಿ ಈಗ.
ಈ ಒಂದು
ಈಗ ಏನಾಗುತ್ತಲ್ಲ ಗೈಸ್, ಸ್ಲಿಪ್ ಆಗುತ್ತೆ ಗೈಸ್, ಇದು ಹತ್ತಕ್ಕೆ ಬರುತ್ತಿಲ್ಲ. ಅಬ್ಬಾ.
ಸಿಕ್ಕಾಕೊಂಡಿದ್ದೀನಿ ನಾನು ಇಲ್ಲಿ. ನಾನಂತ್ರ ಸಿಕ್ಕಾಕೊಂಡಿನಿ ಬ್ರೋ. ನಮ್ ಕೈ ಆಗಲ್ಲ ಅಂತ ಬಂದಿದ್ದೀನಿ ನಾನು ಅಂತಂದು ಬಂದೆ. ನಂಗೆ ಆಗಲ್ಲ. ಯಪ್ಪ ಯಪ್ಪ, ಇದೇ ಕೂಡ ಗೊತ್ತಾಗ್ತಿಲ್ಲ guys. ಯಪ್ಪ, ಈಗ ಬಂದ್ಬಿಟ್ಟೆ ಫೈನಲಿ. ಈಗ ಅವ್ರು ಮಾಡೋದೆಲ್ಲ ಯಾಕ ನೋಡಿ ಗೈಸ್, ಈಗ ನಮ್ಮ ಫ್ರೆಂಡ್ಸ್ ಹತ್ತಾರ ಅಂತಂದು ಅವ್ರ ಹತ್ತಾಕೊಂತಾರೆ. ಅವ್ರ ಕಾಲಿಗೆ ಬರ್ತಾ ಬೀಳ್ತಿದ್ದ ಗೈಸ್. ಆಗ್ತಿಲ್ಲ ಗೈಸ್, ಇದು ಯಾಕೋ ಆ ಕಡೆಯಿಂದ ಈ ಕಡೆ ಹಿಂಗ ಹೋಗ್ತಿದೆ ಅದು. ನೋಡ ತಡಿ guys. ಇಲ್ಲ ನೋಡಿ ಗೈಸ್, ಅವ್ರ ಜೊತೆ ಆಡಕ್ ಕುಂತಾರೆ. ಒಬ್ಬನ ಕೈಯಾಗ ಆಗ್ತಿಲ್ಲ ಅಂತ ಬಂದಿದ್ದಾನೆ ಗೈಸ್ ಈ ಕಡೆ. ಇವನಿನ ನಾವು ನಮ್ದಿಲ್ಲ ಅವಂದ್ ಆಗೇ ಬೀಳ್ಲಿ ಅಂತಂದು ನಡಕ್ ಕುಂತಾನ ಗೈಸ್. ಅವನು ಕೂಡ ಬಿದ್ದ. ಈಗ ಏನಪ್ಪಾ ಹತ್ತಿರ ನೋಡಿ ಗೈಸ್, ಇವ್ರು ಸಿಂಪಲ್ ಹಿಂಗ್ ಹಿಂಗ್ ಹತ್ತ ಕುಂತ ನೋಡಿ ಗೈಸ್. ಇವ್ನು ನಮ್ಮ ಹುಡ್ರು ಇದು ಬೇಕಾದ್ರೆ ಮಾಡ್ಬಿಡ್ತಾರೆ ಗೈಸ್ 100. ಆದ್ರೆ ಅದ ಕಾಲು ಎಳ್ದಾಡೋದ್ ಮಾಡಲ್ಲ ಗೈಸ್. ನೋಡಿ ಗೈಸ್, ಸಣ್ಣ ಮಕ್ಕಳ ತರ ಅದನ್ನ ಆಡ್ತಾನಂತ ಹೋಗ್ತಿದ್ದೆ ನಾನು. ಇದೇಂತ ಗೊತ್ತಾಗ್ತಿಲ್ಲ ಗೈಸ್ ಅದು. ಅದೇ ನೋಡ ಬನ್ನಿ ಗೈಸ್, ಇದೇನು ಹತ್ ಕುಂದ್ರದೇನೋ ಏನ್ ಮಾಡಕ್ ಗೊತ್ತಿಲ್ಲ. ನೋಡಿ ಗೈಸ್, ಹತ್ತ ಕುಂದ ಸಣ್ಣ ಮಕ್ಕಳ ತರ. ಇಲ್ಲ ದೊಡ್ಡವ್ರು ಆಡ್ಬೋದು ಗೈಸ್ ಇದು ಮೋಸ್ಟ್ಲಿ. ಹತ್ತ ಕುಂದನ ಗೈಸ್, ಹತ್ಲಿ ಹತ್ಲಿ. ಇವನ್ ಹೆಂಗ ಆ ಕಡೆಯಿಂದ ಈ ಕಡೆ ಬಂದಲ್ಲ, ಹಾಗೆ ಏನಿರೋದು ಗೈಸ್ ಗೊತ್ತಿಲ್ಲ ನಿನಗೆ. ಮತ್ತೆ ಇದೇನು ಹತ್ತ ಕುಂದನ ಗೈಸ್ ಇವನು. ನೋಡಿ ಗೈಸ್, ಏನ್ ಬಾಯಾಗ ಅಲ್ಲಿ ಹೋಗಿಲ್ಲ ಅನ್ನಕತ್ತಾನ. ನೋಡಿ ಗೈಸ್, ಇಳಗತ್ತಾರ ಇಲ್ಲಿ ಇಳಿತಾ ಇದ್ದಾನೆ ಈಗ. ಬಂದ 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 ಬಂದ. ಏನು ಗೈಸ್ ಇದು ಗೊತ್ತಾಗ್ತಿಲ್ಲ. ಒಳಗೇನಿದೆ ಒಳಗೆ ನೋಡ್ಕೊಂಬರ ಬನ್ನಿ. ಇದೇನಂತ ಗೊತ್ತಾಗ್ತಿಲ್ಲ ಗೈಸ್ ಒಳಗೆ. Wow, what a nice. Jog ಫಾಲ್ಸಿಗೆ ಬಂದು ನೋಡಿ ಗೈಸ್ ಈಗ. ಅಲ್ಲ ಜೋಗ ಫಾಲ್ಸ್ ಅಲ್ಲ, ಯಾವ್ದೋ ಇದು ಬರ್ತಲ್ಲ ಗೈಸ್. ನೋಡಿ ಗೈಸ್, ಅಲ್ಲೊಂದು ಇಡೀ ಇದು ಪಾಪ ನಾವು ಹೊಡೆದಿದೆ ಗೈಸ್. ನೋಡ್ಬೋದು ನೀವು ಹೆಂಗ್ ಹೊಡೆದಿದೆ, ಹಿಂಗೆ ಜಿಗಿಬೋದು ಗೈಸ್. ಈಗ ಗೈಸ್ ನೋಡಿ ಗೈಸ್, ಇಲ್ಲಿ ಕೂಡ ವ್ಯೂ ಚೆನ್ನಾಗಿದೆ. ಓಹೋ ಹೋ, ಹಿಂಗ್ ಏನ್ ಗೈಸ್ ಇದೆ. ಹಾ, ನಮಿಗೂ ಬರುತ್ತೆ ಗೈಸ್. ನೋಡಿ ಗೈಸ್, ಇದು ಒಂಥರ ಮಿಡ್ ನೈಟ್ ಫಾರೆಸ್ಟ್ ಟೈಪ್ ಇದೆ ಗೈಸ್. ಬನ್ನಿ ಗೈಸ್, ಸಾಕು ಹೊರಗೆ ಹೋಗೋಣ. ನೋಡಿ ಗೈಸ್, ಈಗ ನಮ್ಮ ಸೂರ್ಯ ಈ ತಕ್ಷಣ ಬಂದ, ತುಂಬಾ ಬಿಸಿಲು ಬರ್ತಿದೆ ಈಗ. ನೋಡಿ ಗೈಸ್, ನಮ್ಮ ಬೋಟ್ ಇದೆ ಅಲ್ಲಿ. ಸೊ ನಮ್ದಲ್ಲ ಆಕ್ಚುಲಿ ಬೋಟ್ ಇವ್ರದ್ದೇ ತೋಳಂಕೆ ಹೇಳುದು.
ಬೋಟಿಗೆ ಹೋಗ್ಬೇಕಂತ ಆಸೆ ಇದೆ, ಆದ್ರೆ ಬೆಳಿಗ್ಗೆಲ್ಲ. ನೀವು ತುಂಬ ಲೈಕು ಕಮೆಂಟು ಚೆನ್ನಾಗಿ ಓಡಿದೆ ಅಂತಂದ್ರೆ ಪಕ್ಕ ಮಧ್ಯಾಹ್ನ ನೆಕ್ಸ್ಟ್ ಸಂಡೇ ಬರೋಣ ಗಾಯ್ಸ್, ಬಂದು ಇಲ್ಲಿ ಮಾಡ್ಬೋದು. ಒಳಗೆ ಎಷ್ಟು ಆಳ ಇದೆ ಅದೇನಂತಂದು ನೀವು ಇನ್ನೊಂದು ಈ ವಿಡಿಯೋ ತುಂಬ ಓಡಿದ್ರೆ ಖಂಡಿತವಾಗ್ಲಿ ಮಾಡೋಣ, ತೋರ್ಸೋಣ ಗೈಸ್. ಅದು ಸದ್ಯಕ್ಕೆ ಈಗ 3 ಐಸ್ಲ್ಯಾಂಡ್ ಇದೆ, ಇನ್ನೂ ಹೋಗ್ಬೇಕು ಗೈಸ್, ಇನ್ನೂ vlog ಇದೆ ನೋಡಿ ಗೈಸ್ ಎಲ್ಲರೂ. ಇದು ಮಾತು ನೋಡಿ ಗೈಸ್, ಅವನು ಅಲ್ಲೇ ಆಟ ಆಡಕ್ ಕುಂತಲ್ಲ ಗೈಸ್, ಅಲ್ಲೇ ಬಾಟ್ಲಿ ಬಂದನ. ಈ ನೋಡಿ ಗೈಸ್, ಜೀವನನ
ನನ್ನ ಬೇಸರ ಆಯ್ತು ಅಂದಂಗೆ ನಡ್ಕೊಂತ ಬರ್ತಾನೆ ನೋಡಿ ಗೈಸ್ ಅವನು. ಸುಮ್ಮನೆ ಅಡ್ಡಾಡ್ಕೊಂತ ಹೆಂಗೆ ಬಂದ ನೋಡಿ ಗೈಸ್ ಅವನು. ಬನ್ನಿ ನಿಮಗೆ.
ನೋಡಿ ಗೈಸ್, ಇಲ್ಲಿ ನಿಮಗೆ ವ್ಯೂ ತೋರಿಸ್ತೀನಿ. ವ್ಯೂ ತೋರಿಸ್ತೀನಿ ಈಗ ಬನ್ನಿ. ಇಲ್ಲಿ 3 ಐಸ್ಲ್ಯಾಂಡ್ ಇದಾವೆ, ಅವೇನಂತ ಇದನ್ನೂ ಆದ್ರೂ ಗೊತ್ತಿಲ್ಲ, ಅದ್ರ ಒಳಗೆ ಏನಂತ ಗೊತ್ತಿಲ್ಲ. ನೋಡಂಗ ಗೈಸ್, ನೆಕ್ಸ್ಟ್ ಯಾವಾಗಾರ ಬೋಟಿಂಗ್ ಬಂದ್ಮೇಲೆ ಅಲ್ಲಿ ಒಳಗ ಏನಂತಂದು ಹಂಗೆ ವಿಡಿಯೋ ಮಾಡೋಣ. ಒಳಗೆ ಹೋದ್ರೆ ನಮಗೆ ಬೈತಾರೆ, ಆಲ್ಮೋಸ್ಟ್ ಬಿಡಲ್ಲ ಗೈಸ್ ಆಲ್ಮೋಸ್ಟ್. ಈಗ ನಾ ಬೋಟಿಂಗ್ ಹೋಗ್ಬೇಕಂತಂದ್ರೆ ನೀವು ಗೊತ್ತಲ್ಲ, ಈ ವಿಡಿಯೋ ಸ್ವಲ್ಪ ಚೆನ್ನಾಗಿ ಓಡಿಸ್ರಿ, ನಮಗೆ ಕೂಡ ಒಂಥರ ಮೋಟಿವೇಶನ್ ಸಿಗುತ್ತೆ, ಆಮೇಲೆ ಮಾಡ್ಬೋದು. ಅದು ವಿಡಿಯೋ ತೋರಿಸ್ಲಿ. ಇಲ್ಲೆಲ್ಲ ಚೀರಾಡಕ್ ಕುಂತಾರ ಗೈಸ್, ಈಗ ಲೆಫ್ಟ್ ಸೈಡ್ ಏನಂತ ಗೊತ್ತಿಲ್ಲ, ಇಲ್ಲಿ ಯಾಕ ಚೀರಾಡಕ್ ಕುಂತಾರ ಗೈಸ್. ಓಹೋ, ಇದು ವಾಲಿಬಾಲ್ ನೋಡಿ ಗೈಸ್, ವಾಲಿಬಾಲ್ ನೆಟ್ ಇದೆ, ಕ್ರಿಕೆಟ್ ಒಂಥರ ಬಾಕ್ಸ್, ಕ್ರಿಕೆಟ್ ಬಾಕ್ಸ್ ಟೈಪ್ ಇದ್ದಂಗೆ ಇದೆ. ಅಲ್ಲ ಬ್ಯಾಸ್ಕೆಟ್ ಬಾಲ್ ಗೈಸ್, ಕ್ರಿಕೆಟ್ ಅಲ್ಲ ಬ್ಯಾಸ್ಕೆಟ್ ಬಾಲ್ ಇದು. ಬನ್ನಿ ಗೈಸ್, ಅಲ್ಲೋ ನೋಡೋಣ. ತೋಳನಕೆರೆ ಉದ್ಯಾನವನ ಎಲೆ ಅಡಿಕೆ, ಗುಟ್ಕಾ, ಬೀಡಿ, ಸಿಗರೆಟ್ ನಿಷೇಧಿಸಲಾಗಿದೆ. ನೋಡಿ ಗೈಸ್, ಕಸ ಇಲ್ಲೆಲ್ಲ ಹಾಕ್ಬಾರ್ದು ಆಕ್ಚುಲಿ. ಹೌದು ಗೈಸ್, ಇಂಥ ತುಂಬಾ ನೇಚರ್ ಇರೋ ಜಾಗದಲ್ಲಿ ಆ ಥರ ಮಾಡಕ್ ಹೋಗ್ಬಾರ್ದು. ಅವರು ಕೂಡ ಕರೆಕ್ಟಾಗಿ ಹೇಳಿದ್ದಾರೆ. ನೋಡಿ ಗೈಸ್, ಈಗ ಇಲ್ಲಿ ಒಳಗೆ ಹೋಗ್ಬಿಡೋದಿಲ್ಲ, ಹಾಗೆ ಹೊರಗಿಂದ ನೋಡೋಣ ಗೈಸ್. ಆಲ್ಮೋಸ್ಟ್ ಹೋಗ್ಬೋದು ಗೈಸ್, ಅರೆ ದುಡ್ಡು ಇರುತ್ತೆ, ಇಲ್ಲ ಫ್ರೀ ಇರ್ಬೋದು. ಅವ್ರ ಬಾಲು ನೆಟ್ಟು ಎಲ್ಲ ನಾವು ಹಿಡಿಬೇಕಾಗಿತ್ತೆ. ಫಸ್ಟ್ ಹೋಗಿ ಕೂತ್ಕೋಬೇಕಾಗತ್ತೆ ಇಲ್ಲಿ ನಾವು ಇದು ಹೋಗ್ಬೇಕಂತಂದ್ರೆ. ನೋಡಿ ಐಸ್ಲ್ಯಾಂಡ್ ಇಲ್ಲಿ ಒಂದು ಕಾಣ್ತಿದೆ ಹಾಗೆ, ಅದ್ರೊಳಗೆ ಏನಿದೆ ಅಂತ ದೇವರನ್ನೇ ಕಾಣ್ತಿಲ್ಲ. ಇದು ಬಾತ್ಕೋಳಿ ಇದೆ ಗೈಸ್ ಇಲ್ಲಿ, ತುಂಬ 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 ಬಾತ್ಕೋಳಿ ಇದೆ ನೋಡಿ ಗೈಸ್. ಹೋಗಮ್ಮ. ಅಲ್ಲಿ ಕೂಡ ಇದೆ ನೋಡಿ ಗೈಸ್, ಕ್ರಿಕೆಟ್ ಆಡತ್ತಿದ್ದಾರೆ. ನಾವು ಆಡ್ಬೋದು ನೋಡೋಣ ತಡಿ ಗೈಸ್. ಅಂದ್ರೆ ನಾ ಬರೇ ಒಂದ್ 3 ದಿನ ಬಂದೀವಿ ಗೈಸ್, 3 ದಿನದಾಗ ಏನ್ ಆಡ್ಬೇಕಾಗತ್ತೆ ಇಲ್ಲಿ. ಕ್ರಿಕೆಟ್ ಎಲ್ಲ ಆಡ್ತಿದಾರೆ ಗೈಸ್ ಇಲ್ಲಿ.
ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಇದು ಇನ್ನೊಂದು ಎಕ್ಸಿಟ್ ಇದೆ ಗೈಸ್ ಇಲ್ಲಿ. ಈ ಕಡೆ ಬರ್ಬೋದು. ಇಲ್ಲಿ ಗೈಸ್ ಅದೇ ಆಟ ಆಡೋದು. ಇದೇ ನೋಡಿ ಗೈಸ್, ಅಲ್ಲೊಂದು ಎಕ್ಸಿಟ್ ಇದೆ. ಜೂಮ್ ಮಾಡಿ ಇಲ್ಲಿ, ಜೂಮ್ ಮಾಡಿ ತೋರ್ಸು ಅಷ್ಟೇ. ಎಕ್ಸಿಟ್ ತೋರಿಸ್ಲಿ, ಆ ಕಡೆ ಐತಲ್ಲ ರೈಟಿಗೆ. ಹಾಂ ಬಾಬಾ ಸಾಕು. ಏನು ಸೋಲಾರ್ ಈಗ ಸೋಲಾರ್ ಏನೋ ಪವರ್ ಸೇವ್ ಮಾಡುತ್ತೇನೋ ಗೊತ್ತಿಲ್ಲ ಗೈಸ್, ಆದ್ರೆ ಸೋಲಾರ್ ಅಂತ ಅನ್ಕೊಂಡಿದೀವಿ. ಮತ್ತೆ ಸೇಮ್ ಗೈಸ್ ಅಲ್ಲಿ ಇದ್ದಂಗೆ ಇದು. ಆದ್ರೆ ಆ ಕಡೆ ದೂರ ಆಗುತ್ತೆ ಅಂತಂದು ಎರಡು ಎರಡು ಮಾಡಿದಾರೆ ಗೈಸ್ ಇಲ್ಲಿ ಎಕ್ಸರ್ಸೈಸ್ ಜಿಮ್ಮಿಂದ. ನಾವು ಕೂಡ ಆಮೇಲೆ ಮಾಡ್ತೀವಿ ಗೈಸ್ ಬಂದು ಇಲ್ಲಿ. ಹಾಗೆ ಬನ್ನಿ guys. Gym area for physically challenged person. ಹೌದು ಗೈಸ್, ರಿಯಲಿ ತುಂಬಾ ಚೆನ್ನಾಗಿ ಬರ್ತೀರಿ. ಹೋಗೋಣ ಬನ್ನಿ ಸರ್. ಏನೇ ಗೊತ್ತಾಗ್ತಿಲ್ಲ, ತುಂಬಾ ಹಳೇದಾಗ ಆಲ್ಮೋಸ್ಟ್. ಇಲ್ಲಿ ಜಿಗೇನಂತ ಅನ್ಕೊಂಡಿನಿ, ಅರೆ ಜಿಗ ಗೈಸ್ ಇಲ್ಲಿ ಏನ್ ಗೊತ್ತಾಗ್ತಿಲ್ಲ ಗಾಯ್ಸ್. ಹುಳ ನೋಡಿ ಇಲ್ಲಿ, ಅದು ಮಾಡಿದ ಹುಳ ನೋಡಿ ಹೆಂಗದ ಇದು ನೀರ್ ತುಂಬಾ ಗ್ರೀನ್ ಕಲರ್ ಇದೆ ಗೈಸ್, ನೀವು ನೋಡ್ಬೋದು ಗ್ರೀನ್ ಕಲರ್ ಕಾಣ್ತಿದೆ. ನನಗೆ ಫೋನ್ ಮೇಲೆ ಈಗ ಟೈಮ್ ಇಲ್ಲ, ಬಿಡೋದು ಜಲ್ದಿ ಜಲ್ದಿ ಕಂಪ್ಲೀಟ್ ಮಾಡೋಣ ತೋಳಂಕೇರಿ ಇದು. ತೋರ್ಸಿನಿ ಸಾಕು ಮಾಡಿ, ಸಾಕು ಮಾಡಿ. ಆಮೇಲೆ ಇಲ್ಲ ಗೈಸ್, ಈಗ ತೋಳಂಕೇರಿದ್ದು ಲೋಗೋ ಅಥವಾ ಸಿಂಬಲ್ ತೋರಿಸಿನಿ ಬನ್ನಿ ಗಾಯ್ಸ್. ಇಲ್ಲ ಲೋಗೋ ಅನ್ಬೋದೇನೋ ಒಂಥರ ತೋಳಂಕೇರಿದ್ದು ಏನದು ಲೋಗೋ ನೋಡ್ಕೊಳ್ಳೆ ಅಂತಾರೆ ಆಲ್ಮೋಸ್ಟ್ ತೋಳಂಕೇರಿ ಅಂತಂದು. ನಿಮಗೂ ತೋರಿಸ್ತೀನಿ ಬನ್ನಿ ಗಾಯ್ಸ್. ಕಾಣ್ತಿದೆ ಅಲ್ಲಿ ಮ್ಯಾಲೆ ನೀವು ತೋರ್ಸು. ನೋಡಿ guys, ಬಂತು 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 ನಮ್ಮ ತೋಳನ ಕೇರಿದ ಲೋಗೋ ಅಥವಾ ಏನಂದ್ರೆ ಗೊತ್ತಿಲ್ಲ ಗಾಯ್ಸ್. ಒಂದು ಹಿಂದೆ ನೋಡ್ತಿದ್ದೆ, ಒಂದು ನಮ್ ನೋಡ್ತಿದ್ದೆ, ಒಂದ್ ಆ ಕಡೆ ಮ್ಯಾಲ್ ನೋಡ್ತಿದ್ದೆ, ಇನ್ನೊಂದ್ ಆ ಕಡೆ ಇದೆಲ್ಲ ಮ್ಯಾಲ ಆಕಾಶ ನೋಡ್ತಿದ್ದೆ ಗಾಯ್ಸ್. ಇದೆ ಬನ್ನಿ ಗಾಯ್ಸ್ ಹೋಗೋಣ.
ನೋಡಿ ಗೈಸ್, ನೀರೆಲ್ಲ ಬರ್ತಿದೆ ಆ ಕಡೆಯಿಂದ, ತುಂಬಾ ಫೋರ್ಸ್ ಇದೆ. ಹೋಗ್ ಮನೆಗೆ ಈಗ ನಿಮಗೆ ವ್ಯೂ ಪಾಯಿಂಟ್ ತೋರಿಸ್ತೀನಿ ಗೈಸ್. ಈಗ ಇಲ್ಲಿ ತೋಳಂಕೆರೆ ವ್ಯೂ ಪಾಯಿಂಟ್ ಇದೆ. ನಮ್ಮ ಆಕ್ಚುಲಿ ಡ್ರೋನ್ ಇಲ್ಲ, ಡ್ರೋನ್ ಇದ್ರೆ ಏನೋ ತುಂಬಾನೇ ಚೆನ್ನಾಗಿತ್ತು. ನೋಡಂಗ ಡ್ರೋನ್ ಇಷ್ಟ್ರಾಗೆ ತಾಣ್ಬೇಕಂತ ಅನ್ಕೊಂಡಿದ್ವಿ. ಡ್ರೋನ್ ತಾಣೋಣ, ತಗೊಂಡು ಈ ತೋಳನಕೆರೆ ಪಾರ್ಟ್ 2 ಮಾಡ್ತೀವಲ್ಲ, ಪಾರ್ಟ್ 2 ಮಾಡಕಂತಂದ್ರೆ ನೀವು ಇದು ಮಾಡ್ಬೇಕಾಗತ್ತೆ. ವೈರಲ್ ಮಾಡಿ ಗೈಸ್ ಈ ವಿಡಿಯೋ. ಅಟ್ಲೀಸ್ಟ್ ನಮಗೆ ವೈರಲ್ ಅಂತಂದ್ರೆ ಫುಲ್ ಕೆ ಗಟ್ಟಲೆ ಬೇಡ ಗೈಸ್, ಸ್ವಲ್ಪ ಸ್ವಲ್ಪ ಮಟ್ಟಷ್ಟು ನೋಡಿ ಗೈಸ್. ಆಲ್ಮೋಸ್ಟ್ Hubballi ಯಾರು ಇದ್ದಾರೆ ಎಲ್ಲರಿಗೂ ಶೇರ್ ಮಾಡಿ ಗೈಸ್ ಪ್ಲೀಸ್. ನಾವು ಅಷ್ಟು ಕಷ್ಟಪಟ್ಟು ಮಾಡಿದ್ವಿ, ಆದ್ರೆ ಏನೋ ಕಷ್ಟ ಅಂತಲ್ಲ ಗೈಸ್, ಯಾಕಂತಂದ್ರೆ ನಿಮಗೋಸ್ಕರ ಮಾಡ್ತಿದ್ವಿ ಅಂತಂದು ಸುಮ್ಮನೆ ಆಗ್ತೀವಿ ಗೈಸ್. ಈಗ ವ್ಯೂ ಪಾಯಿಂಟ್ ತೋರ್ಸೋಣ. ಈಗ ಒಮ್ಮೆಕ್ಲೆ ಮ್ಯಾಲಾಗಿ ತೋರಿಸ್ತೀವಿ ಗೈಸ್ ನಿಮ್ಗೆ ವ್ಯೂ ಪಾಯಿಂಟ್. ಹಬ್ಬ ಬನ್ನಿ ಗೈಸ್, ಈಗ ಮ್ಯಾಲ ಹತ್ತಾ ಇದೀವಿ, ನೋಡ್ಬೋದು ನೀವು. ದೊಡ್ಡದಿದೆ ಮೆಟ್ಲಿದೆ, ರೊಟೇಷನ್ ಇದೆ ಇಲ್ಲಿ ಮೆಟ್ಲು. ಈಗ ಬಂದ್ವಿ ನೋಡಿ ಗೈಸ್. ಈಗ ವ್ಯೂ ಹೆಂಗಿದೆ ಇದೆ ಗೈಸ್. ಆಕ್ಚುಲಿ ಎಂಟ್ರೆನ್ಸ್ ಇದೆ ನೋಡಿ ಗೈಸ್, ಎಂಟ್ರೆನ್ಸ್ ಆಕ್ಚುಲಿ ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸ್ ಅಲ್ಲಿಂದ ನೋಡಿ ಗೈಸ್ ಇದೆ ಮೂರ್ ಐಸ್ಲ್ಯಾಂಡ್ ಬೋಟ್ ಎಲ್ಲ ನೋಡಿ ಗೈಸ್. ಹಂಗಿಂದ ಬಂದು ಈಗ ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂದು ಈಗ ತಕ್ಷಣ ಅಲ್ಲಿ ಲೋಗೋ ನೋಡ್ಕೊಂಡು ಈಗ ಈಗ ಮ್ಯಾಲ ಹತ್ತಿದೀವಿ. ತುಂಬಾ ಚೆನ್ನಾಗಿದೆ ಗೈಸ್, ಇದು ನೋಡ್ಬೋದು ನೀವು ಇಲ್ಲಿಂದ ವ್ಯೂ ಪಾಯಿಂಟ್. ಆಕ್ಚುಲಿ ಡ್ರೋನ್ ಇದ್ರೆ ತುಂಬಾ ಮ್ಯಾಲಿಂದ ತೋರಿಸ್ಬೋದು ಗೈಸ್, ಆದ್ರೆ ಡ್ರೋನ್ ಇಲ್ಲ. ಈಗ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿ ಈ ತೋಳಂಕೆರೆಯಿಂದ ಹೊರಗೆ ರಿಪೋರ್ಟ್ ಕೊಟ್ಟಿದ್ದೀವಿ ಗೈಸ್. ನೀವು ಮಧ್ಯಾಹ್ನ ಬಂತಂದ್ರೆ ಇದು ಫೀಸ್ ನೋಡಿ ಗೈಸ್. ಆಕ್ಚುಲಿ ತೋಳನಕೆರೆ ಬೆಳಿಗ್ಗೆ 9 ಗಂಟೆಯಿಂದ 8 ಗಂಟೆ, ಆದ್ರೆ ನಾವು ಬೆಳಿಗ್ಗೆ ಜಲ್ದಿ ಬಂದಿದ್ದೀವಿ. ನೋಡ್ಬೋದು ಗೈಸ್, ಇಲ್ಲಿ 3 ವರ್ಷದ ಕೆಳಗಿನ ಮಕ್ಕಳಿಗೆ ಉಚಿತ ಫ್ರೀ ಕೊಡ್ತಾರೆ ಗೈಸ್. 3ರಿಂದ 12ವರೆಗೂ 15 ರೂಪಾಯಿ ಗೈಸ್. 12ರಿಂದ ಮೇಲ್ವರೆಗೂ ಎಲ್ಲರಿಗೂ ಕೂಡ 20. For below 3 years free children's almost ದೊಡ್ಡವರಿಗೆ 20 ರೂಪಾಯಿ ಗೈಸ್. ಸಣ್ಣ ಮಕ್ಕಳು ಸ್ಕೂಲೆಲ್ಲ ಹೋಗ್ತಾರಲ್ಲ 15 ರೂಪಾಯಿ. ನೀವು ಔಟ್ ಸೈಡ್ ಊಟ ತಂದಿದ್ದಿಲ್ಲ ಅಲೋ ಇಲ್ಲ ಗೈಸ್, ಯಾಕಂದ್ರೆ ಇಲ್ಲ ಒಳ ಕೂಡ ಇದೆ. ಆಮೇಲೆ ಇಲ್ಲಿ ಫೋಟೋಗ್ರಫಿ ಚಾರ್ಜ್ ಇಲ್ಲಿ ಹೊರಗೆಲ್ಲ ತಗೋಬೋದು ನೀವು. 500 ರೂಪಾಯಿ ಹಾಕ್ಬೋದು ಗೈಸ್, 500 ರೂಪಾಯಿದು. ಈಗ ಹೊಂಟಿದೆ ಗೈಸ್, ಬನ್ನಿ ಗೈಸ್ ಹೋಗೋಣ.